ಲಾರ್ಡ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. Hallelujah. So God is good. So ದೇವರು ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳ್ತಾ ಒಂದು ಚಿಕ್ಕದಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲಲೂಯ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ. ಯೇಸಪ್ಪ, ಈ ರಾತ್ರಿ ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ಯೇಸಪ್ಪ ನಾವು ಪ್ರಾರ್ಥಿಸಿಕೊಂಡು ಕರ್ತನೆ ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ನಮ್ಮ ಮೇಲಿದ್ದು ನಡೆಸು ರಾಜ. ಈ ವಾಕ್ಯವನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ನೀನು ಬಲವಾದ ಕಾರ್ಯಗಳನ್ನು ಮಾಡು. ನಿನ್ನ ಕೃಪಾಸ್ತಿರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಈ ವರ್ಷದ ಒಂದು ಕೊನೆ ದಿನಗಳಲ್ಲಿ ನಾವಿದ್ದೀವಿ. ಹಾಲೆಲೂಯಾ. ಈ ವರ್ಷ ಪೂರ್ಣ ದೇವರ ಅದ್ಭುತ ನಮ್ಮ ನಡೆಸಿಕೊಂಡು ಬಂದ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ. ನಾನು ಈ ಒಂದು ಮೆಸೇಜಿನ ತಲೆಬರ ಈ ರೀತಿ ಕೊಡ್ತೀನಿ: ಕಡೆಯ ಮಾತುಗಳು ಅಥವಾ ಕಡೆಯ ಮಾತೇನೆಂದರೆ. ಸೊ ಈ ತಿಂಗಳಿನ ಅಥವಾ ಈ ವರ್ಷದ ನಾವು ಕೊನೆಯ ದಿನದಲ್ಲಿರುವಾಗ ಸೊ ದೇವರ ಆತ್ಮನು ಕೊಟ್ಟಿರ್ತಕ್ಕಂಥ ಕೆಲವೊಂದು ವಾಕ್ಯಗಳನ್ನು ನಾವು ಧ್ಯಾನಿಸಿಕೊಳ್ಳೋಣ. ನಾನು ಟೈಟ್ಲ್ ಏನಂದರೆ ಕಡೆಯ ಮಾತುಗಳು ಅಥವಾ ಕಡೆಯ ಮಾತೇನೆಂದರೆ. ಸೊ ದೇವರು ಕರ್ತನಾದ ಯೇಸು ಕ್ರಿಸ್ತನು ಒಂದೊಂದು ವಿಷಯದಲ್ಲಿ ಹೋಗುವಾಗ ಆತ ಕಡೆಯ ಮಾತೆಂಬುದಾಗಿ ಹೇಳುವಾಗ ಅದಕ್ಕೆ ಭಾಳ ಅರ್ಥ ಇರ್ತದೆ ಎಂಬುದಾಗಿ. ಉದಾಹರಣೆ, ನಾನೀಗ ಮೆಸೇಜ್ ಕೊಡ್ತಾ ಇದ್ದೀನಿ, ನಾನು ಕೊನೆಯದಾಗಿ ಹೇಳ್ಬಿಡ್ತೀನಿ ಅಂತ ಹೇಳ್ತಂದರೆ ಆ ಕಡೆಯ ಮಾತು ಅಥವಾ ಕೊನೆಯ ಮಾತು ಅದರಲ್ಲಿ ಭಾಳ ಭಾಳ ಅರ್ಥ ಇರ್ತದೆ ಅಥವಾ ಒಂದು ಕಾನ್ಸೆಪ್ಟ್ ಇರ್ತದೆ ಅಥವಾ ಅದಕ್ಕೊಂದು ಕೊನೆ ಇರ್ತದೆ ಎಂಬುದಾಗಿ. ಈಗ ಉದಾಹರಣೆ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಗುರುಗಳಿದ್ರು, ಪಾಠ ಹೇಳ್ತಾ ಇದ್ರು. ಸೊ ಅವ್ರು ಹೇಳ್ತಾ ಇದ್ರು ಕಡೆಯದಾಗಿ ಹೇಳ್ತೀನಿ ಅಂತ, ಅಂದರೆ ಕಡೆಯದಾಗಿ ಹೇಳ್ತೀನಿ ಅಥವಾ ಕೊನೆಯದಾಗಿ ಹೇಳ್ತೀನಿ ಅಂತ ಹೇಳುವಾಗ ಅದಕ್ಕೊಂದು ಎಂಡ್ ಅಥವಾ ಅದಕ್ಕೊಂದು ಅರ್ಥವನ್ನು ಕೊಡ್ತಾ ಇದ್ರು. ಅದು ಬಿಡಿ, ಈ ಲೋಕದ ವಿಷಯಗಳು ಯೋಚಿಸುವಾಗ ಈ ಲೋಕದಲ್ಲಿದ್ದಾಗ ನಾವು ಪಿಕ್ಚರ್ ನೋಡ್ತಾ ಇದ್ದೆ, ನಾನು ಲೋಕದ ಫಿಲ್ಮ್ಸ್ ನೋಡ್ತಾ ಇದ್ದೆ. ಈಗ ನೋಡಲ್ಲ, ಸುಮಾರು 2008ರಿಂದ ಇಲ್ಲಿವರೆಗೆ ಒಂದು ಪಿಕ್ಚರ್ ನೋಡಿಲ್ಲ ನಾನು. ಅವಾಗ ನೋಡಿದ್ದೆ 2008ರಿಂದ ಮುಂಚೆ, 2008ರ ಬಿಫೋರ್. ಆದರೆ ಅಲ್ಲಿ ಸ್ಟಾರ್ಟಿಂಗ್ಲಿಂದ ಫಿಲಿಮ್ ಇರ್ತದ, ಆದರೆ ಕೊನೆಯದಾಗಿ ಅಂದರೆ ಒಂದು ಎಂಡ್, ಅದಕ್ಕೊಂದು ಅರ್ಥ ಬರ್ತದ ಅಥವಾ ಅದಕ್ಕೊಂದು ಮುಕ್ತಾಯ ಬರ್ತದ, ಅದಕ್ಕೊಂದು ಮೆಸೇಜ್ ಬರ್ತದ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಈ ಕಡೆಯ ಮಾತುಗಳೆಂಬ ವಿಷಯವಾಗಿ ಅಪೊಸ್ತಲನಾದ ಪೌಲನು ಏನೇನು ಹೇಳಿದನ, ಕಡೆಯ ಮಾತುಗಳು ಅದೇ ಬರೆಯುವ ಕೊನೆಯದಾಗಿ ಬರೆದಿರ್ತದೆ, ಏನು ಬರ್ತದೆ? ಕಡೆಯ ಮಾತುಗಳು. ಆ ಕೆಲವೊಂದು ಕಡೆಯ ಮಾತುಗಳಲ್ಲಿ ಭಾಳ ವಿಶೇಷತೆ, ಭಾಳ ಆ ಒಂದು ಆತ್ಮಿಕ ಜೀವಿತದಲ್ಲಿ ಬಲಗೊಳ್ಳುವಿಕೆ ಇರ್ತದೆ. ಸೊ ಅದಕ್ಕೆ ಆಧಾರವಾಗಿ ಒಂದು ವಾಕ್ಯ ಓದಿಕೊಳ್ಳೋಣ.
ಸೊ 2 ಕೊರಿಂಥ 13ನೇ ಅಧ್ಯಾಯ 11 ಮತ್ತು 12 ವಾಕ್ಯ ಹೇಳ್ತದ, ಕಡೆ ಮಾತೇನೆಂದರೆ ಸಹೋದರರೇ ಸಂತೋಷ ಪಡಿರಿ, ಕ್ರಮಪಡಿಸಿಕೊಳ್ಳಿರಿ, ಧೈರ್ಯವುಳ್ಳವರಾಗಿರಿ, ಒಂದೇ ಮನಸ್ಸುಳ್ಳವರಾಗಿರಿ, ಸಮಾನದಿಂದ ಆಗ ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನು. ಪವಿತ್ರವಾದ ಮುದ್ದಿಟ್ಟು ಒಬ್ಬರನ್ನೊಬ್ಬರು ವಂದಿಸಿರಿ ಎಂಬುದಾಗಿ. ಸೊ ಇಲ್ಲಿ ಕಡೆಯ ಮಾತುಗಳು ಅಲ್ಲಿ ಬಹಳ ವಿಶೇಷತೆ ಇದೆ. ಸೊ ಇಲ್ಲಿ ಕಡೆಯ ಮಾತುಗಳೆಂಬುದಾಗಿ ಹೇಳುವಾಗ, ಸೊ ಇದು ದೊಡ್ಡ ಮೆಸೇಜ್ ಆದರೆ ನಾನು ಅದನ್ನ ಎರಡು ಭಾಗಗಳಲ್ಲಿ ಮಾಡ್ತೀನಿ. ಇದು ಮೊದಲಾಗಿ ಒಂದು ಮಾತಾಡ್ತೀನಿ, ನೆಕ್ಸ್ಟ್ ಮತ್ತೆ ಇನ್ನೊಂದು ಬೇಕು ಕರ್ತನ ಚಿತ್ತಾರಿ ಇನ್ನೊಂದು ವಿಷಯದಲ್ಲಿ ಮಾತಾಡ್ತೀನಿ. ಇಲ್ಲಿ ಏನು ಹೇಳ್ತದ, ಕಡೆಯ ಮಾತಂದರೆ ಸಹೋದರರೇ ಸಂತೋಷ ಪಡಿರಿ. ಸೊ ಮೊದಲಾಗಿ ನಾವು ಸಂತೋಷ ಪಡೋಕೆ ಯಾವುದಕ್ಕಾಗಿ? ಈ ವರ್ಷ ಪೂರ್ಣ ಕರ್ತ ನಮ್ಮನ್ನು ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷದ ಈ ಕೊನೆ ತಿಂಗಳಲ್ಲಿ ನಾವಿರುವಾಗ ಕರ್ತನಲ್ಲಿ ನಾವೇನು ಮಾಡ್ಬೇಕಂತ ಸಂತೋಷ ಪಡಬೇಕೆಂಬುದಾಗಿ. ಯಾವುದಕ್ಕಾಗಿ ಸಂತೋಷ ಪಡಬೇಕು? ಸೊ ನನ್ನ ನಿನ್ನ ಜೀವಿತದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಈ ಆಯುಷ್ ಕಾಲಕ್ಕಾಗಿ, ದೇವರು ಕೊಟ್ಟಿರ್ತಕ್ಕಂಥ ಈ ಉಸಿರಿಗಾಗಿ ನಾವು ಸಂತೋಷವುಳ್ಳವರಾಗಿರ್ಬೇಕಂತ. ಸೊ ಕರ್ತನಲ್ಲಿ ಸಂತೋಷಿಸುವುದು ಅದು ಭಾಳ ಭಾಳ ಪ್ರಿಯವಾದ ಒಂದು ವಾಕ್ಯ ಬರೆಯಲ್ಪಟ್ಟಿದೆ. ಏನಂತೆ? ಸಂತೋಷ ಹೃದಯ ಒಳ್ಳೆಯ ಔಷಧ ಎಂಬುದಾಗಿ. ಸೊ ಕಾಳನಾಯಕ ಒಂದು ಹಾಡಾಡ್ತಾರೆ, ಅದರಲ್ಲಿ ನುಡಿ ಬರ್ತದ, ಸಂತೋಷ ಪಡೋರು ಒಳ್ಳೆಯ ಔಷಧ, ಹೃದಯಕ್ಕೆ ಒಳ್ಳೆಯ ಔಷಧಿ ಎಂಬುದಾಗಿ. ಸೊ ಹಾಗಾಗಿ ಮೊದಲಾಗಿ ಈ ವರ್ಷದ ಕೊನೆಯ ದಿನದಲ್ಲಿ ನಾವಿರುವಾಗ ನಾವು ಸಂತೋಷ ಪಡೋರಾಗಿರ್ಬೇಕು. ಸೊ ದೇವ್ರ ವಾಕ್ಯ ಇಲ್ಲಿ ಹೇಳ್ತದೆ. ಮತ್ತೆ ಇನ್ನೊಂದದ ಕ್ರಮಪಡಿಸಿಕೊಳ್ಳಿರಿ, ಹಾಲೆಲೂಯ, ಕ್ರಮಪಡಿಸಿಕೊಳ್ಳಿರಿ ಎಂಬುದಾಗಿ. ಎರಡನೇದಾಗಿ ನಾವು ಕ್ರಮಪಡಿಸಿಕೊಳ್ಬೇಕಾಗಿದೆ. ಎದಕ್ಕಾಗಿ? ಎರಡನೇದಾಗಿ ನಾವು ಕ್ರಮಪಡಿಸಿಕೊಳ್ಬೇಕು. ಯಾವುದಕ್ಕಾಗಿ? ಬರುವ ಹೊಸ ವರ್ಷದಲ್ಲಿ ದೇವರು ಮಾಡ್ತಕ್ಕಂಥ ನಮ್ಮ ಜೀವಿತದ ಅದ್ಭುತಗಳಿಗಾಗಿ, ದೇವರು ಮಾಡ್ತಕ್ಕಂಥ ವಿಶೇಷವಾದ ಕಾರ್ಯಗಳಿಗಾಗಿ ನಾವು ಕ್ರಮಪಡಿಸಿಕೊಳ್ಬೇಕೆಂಬುದಾಗಿ. ನನ್ನ ನಿನ್ನ ಜೀವಿತ ಕ್ರಮಪಡಿಸದಿದ್ದರೆ ಅಥವಾ ಕ್ರಮಗೊಳ್ಳದಿದ್ದರೆ ದೇವರು ಆತನ ಕಾರ್ಯಗಳನ್ನು ಮಾಡುವುದಿಲ್ಲ. ಹಾಲೆಲೂಯಾ. ಸೊ ಹಾಗಾಗಿ ಈ ಬರುವ ಹೊಸ ದಿನಗಳಿಗಾಗಿ, ಹೊಸ ವರ್ಷಕ್ಕಾಗಿ ಅಥವಾ ಹೊಸ ಕಾರ್ಯಗಳಿಗಾಗಿ ನಮ್ಮನ್ನು ನಾವು ಕ್ರಮಪಡಿಸಿಕೊಳ್ಬೇಕೆಂಬುದಾಗಿ. ಸೊ ದೇವರು ಈ ವರ್ಷದೆಲ್ಲ ನಮ್ಮ ಚೆನ್ನಾಗಿ ನಡೆಸಿಕೊಂಡಿದ್ದಾರೆ. ದೇವರು ಈ ವರ್ಷದಲ್ಲಿ ಒಂದು ವೇಳೆ ನಾನು ನೀನು ಯಾವುದಾದ್ರೂ ನಾವು ಕ್ರಮ ತಪ್ಪಿದ್ರೆ, ನನ್ನ ನಿನ್ನ ಜೀವಿತದಲ್ಲಿ ಈ ವರ್ಷದಲ್ಲಿ, ಹಳೆ ವರ್ಷದಲ್ಲಿ ಏನಾದರೂ ನಾವು ಕ್ರಮ ತಪ್ಪಿದ್ರೆ, ನಮ್ಮ ಆತ್ಮಿಕ ಜೀವಿತದಲ್ಲಿ ಏನಾದರೂ ನಾವು ಕ್ರಮ ತಪ್ಪಿದ್ರೆ ಬರುವ ಹೊಸ ವರ್ಷಕ್ಕಾಗಿ ನಾವು ಕ್ರಮಪಡಿಸಿಕೊಳ್ಬೇಕಾಗಿದೆ. ಹಾಲೆಲೂಯ. ಬರುವ ಹೊಸ ವರ್ಷದಲ್ಲಿ ದೇವರು ಹೊಸ ಕಾರ್ಯ ಮಾಡಬೇಕಾದ್ರೆ ನಮ್ಮನ್ನು ನಾವು ಕ್ರಮಪಡಿಸಿಕೊಳ್ಬೇಕಾಗಿದೆ. ಹಾಲೆಲೂಯ. ಕ್ರಮಪಡಿಸಿಕೊಳ್ಳುವುದರಿಂದ ದೇವರು ನಮ್ಮನ್ನು ವಿಶೇಷವಾಗಿ ಆತನು ಆಶೀರ್ವದಿಸುವಂತನಾಗಿದ್ದಾನೆ. ಹಾಲೆಲೂಯ. ಸೊ ಕ್ರಮ ಯಾವುದರಲ್ಲಿ ನಾವು ತಪ್ಪಿದ್ರೆ, ಒಂದು ವೇಳೆ ನಾವು ಪ್ರಾರ್ಥನೆಯಲ್ಲಿ ಕ್ರಮ ತಪ್ಪಿದ್ರೆ ಅದನ್ನು ಕ್ರಮಪಡಿಸಿಕೊಳ್ಬೇಕೆಂಬುದಾಗಿ. ಒಂದು ವೇಳೆ ನಮ್ಮ ಜೀವಿತದಲ್ಲಿ ಯಾವ ಆತ್ಮಿಕ ಜೀವಿತದಲ್ಲಿ ನಾವು ಏನಾದರೂ ಮಾಡಬೇಕೆಂಬುದಾಗಿ ಅಂದ್ಕೊಂಡಿರ್ತೀವಿ. ಉದಾಹರಣೆ, ಈ 2000 ಹೊಸ ವರ್ಷದ ಜನವರಿ ತಿಂಗಳಲ್ಲಿ ನಾವು ಕೆಲವೊಂದು ಪ್ಲಾನ್ ಮಾಡ್ಕೊಂಡಿರ್ತೀವಿ. ಈ ವರ್ಷದಲ್ಲಿ ನಾನು ಈ ಕೆಲಸ ಮಾಡಬೇಕು, ಇಷ್ಟು ಸಲ ವಾಕ್ಯ ಓದಬೇಕು, ಇಷ್ಟು ಅಧ್ಯಾಯ ಓದಬೇಕು, ಇಷ್ಟು ಜನರು ಸುವಾರ್ತೆ ಹೇಳಬೇಕು, ಅಥವಾ ಏನಾದರೂ ನಾವು ಏನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ. ಒಂದು ವೇಳೆ ಈ ಹಳೆ ವರ್ಷದಲ್ಲಿ ಮಾಡಿಲ್ಲ ಅಂದರೆ ಬರುವ ಹೊಸ ವರ್ಷದಲ್ಲಿ ಮಾಡೋದಕ್ಕಾಗಿ ನಾವು ಕ್ರಮಪಡಿಸಬೇಕೆಂಬುದಾಗಿ. ಸೊ ಮತ್ತೆ ಅಲ್ಲಿ ಕೆಳಗಡೆ ವಾಕ್ಯ ಹೇಳ್ತದ, ಮೊದಲಾಗಿ ಸಂತೋಷ ಪಡ್ರಿ, ಕ್ರಮಪಡಿಸಿಕೊಳ್ಳ್ರಿ, ಧೈರ್ಯವುಳ್ಳವರಾಗಿರಿ. ಹಾಲೆಲೂಯ. ನನ್ನ ನಿನ್ನ ಜೀವಿತದಲ್ಲಿ ನಾವು ಧೈರ್ಯವುಳ್ಳವರಾಗಿರಬೇಕು. ಸೊ ಈ ಧೈರ್ಯ ನಮ್ಮಿಂದ ಆಗೋದಿಲ್ಲ, ನಮ್ಮಿಂದ ಅದನ್ನು ಪಡೆದುಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನಮ್ಮಲ್ಲಿರುವ ಆತನು ಧೈರ್ಯವುಳ್ಳ ಆತ್ಮನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತದ, ನಿಮಗೆ ಕೊಟ್ಟಿರ್ತಕ್ಕಂಥ ಆತ್ಮ ಯಾವುದಂತ? ಅದು ಏಡಿತನದ ಆತ್ಮ ಅಲ್ಲ, ಅದು ಬಲ, ಶಕ್ತಿ, ಪ್ರೀತಿಯುಳ್ಳ ಆತ್ಮವಾಗಿರುವಾಗ ಆ ಕೊಟ್ಟಿರ್ತಕ್ಕಂಥ ಆ ಧೈರ್ಯವುಳ್ಳ ಆತ್ಮದಲ್ಲಿ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿ ಈ ಲೋಕದ ಜೀವಿತದಲ್ಲಿ ಬರ್ತಕ್ಕಂಥ ಹೋರಾಟಗಳು, ಸೈತಾನ್ ತರ್ತಕ್ಕಂಥ ಕಾರ್ಯಗಳಿಗೆ ನಾವು ಜಯ ಹೊಂದಬೇಕಾದ್ರೆ ನಾವು ಧೈರ್ಯವುಳ್ಳವರಾಗಿರ್ಬೇಕಂತ. ಸೊ ಹಾಗಾಗಿ ಈ ಧೈರ್ಯ ಇಲ್ಲಂದರೆ ಶತ್ರುಗಳು ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚೆನೇ ನಾವು ನಮ್ಮಲ್ಲಿ ಧೈರ್ಯ ಇಲ್ಲ ಅಂದರೆ ನಾವು ಸೋತೋಗ್ಬಿಡ್ತೀವಂತ. ಯುದ್ಧ ಮಾಡೋದು ಸೆಕೆಂಡ್ರಿ. ಈಗ ಉದಾಹರಣೆ, ನಾವು ಒಂದು ಕಡೆ ಒಂದು ಒಬ್ಬರ ಕಡೆ ಯುದ್ಧ ಮಾಡ್ಬೇಕು ಅನ್ಕೊಳ್ಳಿ. ಈ ಶತ್ರುವಿನ ಜೊತೆ ಯುದ್ಧ ಮಾಡ್ಬೇಕಾದ್ರೆ ದೇವರ ಆತ್ಮನಿಂದ ನಾವು ಆ ದೇವರ ಆತ್ಮನಿಂದ ಆ ಒಂದು ವರಗಳನ್ನು ಹೊಂದಿಕೊಂಡು ಯುದ್ಧ ಮಾಡುವಾಗ ನಮಗೆ ಜಯ ಸಿಗ್ತದ. ಹಲ್ಲೆಲೂಯಾ. ಜಯ ಯಾವಾಗ ಸಿಗ್ತದ? ಸೊ ನಾವು ಆ ಧೈರ್ಯಗೊಳ್ಬೇಕು, ನಾವು ಆತ್ಮದಲ್ಲಿ ಧೈರ್ಯವುಳ್ಳವರಾಗಿರ್ಬೇಕೆಂಬುದಾಗಿ. ಸೊ ಕರ್ತನಿಗೆ ಸ್ತೋತ್ರ. ದೇವರು ನಾನು ಏನೋ ವಾಕ್ಯ ಮಾತಾಡ್ಬೇಕಂದ್ರೆ ಆ ದೇವರ ಆತ್ಮನ ಎಲ್ಲಿಯೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ. ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಬರುವ ಹೊಸ ವರ್ಷಕ್ಕಾಗಿ ನಾವು ಧೈರ್ಯಗೊಳ್ಳಬೇಕಾಗಿದೆ. ಈ ಲೋಕದಲ್ಲಿರ್ತಕ್ಕಂಥ ಆ ಸೈತಾನನ ಕ್ರಿಯೆಗಳು ಮುರಿಯಲ್ಪಡೋದಕ್ಕೆ ನಾವು ಧೈರ್ಯವುಳ್ಳವರಾಗಿ ಮುಂದೆ ಹೋಗಬೇಕಾಗಿದೆ. ಹಾಲೆಲೂಯಾ. ಸೊ ಈ ಕಡೆಯ ಮಾತುಗಳು ಇಲ್ಲಿ ದೇವ್ರ ವಾಕ್ಯ ಏನು ಹೇಳ್ತದೆ? ಕಡೆಯ ಮಾತುಗಳು ಏನು ಹೇಳ್ತದೆ? ಮೊದಲಾಗಿ ನೀವು ಸಂತೋಷ ಪಡ್ರಿ, ಎರಡನೇದಾಗಿ ಕ್ರಮಪಡಿಸಿಕೊಳ್ಳ್ರಿ, ಮೂರನೇದಾಗಿ ಧೈರ್ಯವುಳ್ಳಾಗಿರಿ, ನಾಲ್ಕನೇದಾಗಿ ಒಂದೇ ಮನಸ್ಸುಳ್ಳವರಾಗಿರಿ ಎಂಬುದಾಗಿ. ಹಾಲೆಲೂಯ, ಸ್ತೋತ್ರ ಸ್ತೋತ್ರ. ನಾವು ಧೈರ್ಯವಾಗಿ ಮುಂದೆ ಹೋಗ್ಬೇಕಾದ್ರೆ, ಉದಾಹರಣೆ ಒಂದು ಕತೆ ಏನಂದರೆ, ಒಬ್ಬ ಮನುಷ್ಯ ಇರ್ತಾನೆ. ಅವನೊಬ್ಬ ಮನುಷ್ಯ ಈ ಚಿಕನ್ ಮಾರಾಟ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಸೊ ಅವನು ಚಿಕನ್ ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾನೆ. ಯಾಕೆ? ಅದು ಕೆಡಬಾರ್ದು ಎಂಬುದಾಗಿ. ಸೊ ಬರ್ತಕ್ಕಂಥ ಕಸ್ಟಮರಿಗೆ ಅದು ಫ್ರೆಶ್ ಆಗಿ ಅವನು ಕೊಡ್ತಾ ಇರ್ತಾನೆ. ಸೊ ಆದರೆ ಅವನು ತನ್ನ ವ್ಯವಹಾರ ಕ್ಲೋಸ್ ಮಾಡಿ ಶಾಪ್ ಕ್ಲೋಸ್ ಮಾಡೋ ಟೈಮಿಗೆ ಒಬ್ಬ ವಯಸ್ಸಾಗಿರ್ತಕ್ಕಂಥ ಒಬ್ಬ ಅಕ್ಕ ಅಥವಾ ಅಜ್ಜಿ ಬರ್ತಾರೆ. ಬಂದುಬಿಟ್ಟು ಈತನಿಗೆ ಕೇಳ್ತಾರೆ, ನಮಗೆ ಚಿಕನ್ ಕೊಡಪ್ಪ ಒಂದು ಅಂತ ಕೇಳ್ತಾರೆ. ಚಿಕನ್ ಕೊಡು ಅಂತ ಕೇಳುವಾಗ ಆ ತಂದು ಅದನ್ನು ತೂಕ ಮಾಡ್ತಾನೆ. ಅದು 1 kg 200 gram ಇರ್ತದೆ. ಸೊ ಇವ್ರ ಅಜ್ಜಿ ಹೇಳ್ತಾರ, ಇಲ್ಲ ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೊಡು ನನಗೆ ಅಂತ ಹೇಳ್ತಾರೆ. ಆವಾಗ ಈ ಚಿಕನ್ ಮಾರ್ತಕ್ಕಂಥ ವ್ಯಕ್ತಿ ಅದನ್ನ ವಾಪಸ್ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟುಕೊಂಡು ಮತ್ತೆ ಅದನ್ನೇ ತೊಗೊಂಬರ್ತಾನೆ. ಅದನ್ನೇ ತೊಗೊಂಬಂದು ತೂಕ ಮಾಡ್ತಾನೆ. ತೂಕ ಮಾಡಿ ತೂಕದ ಕಲ್ಲನ್ನು ಹಿಂಗೆ ಫ್ರೆಶ್ ಮಾಡಿ ಇಡ್ತಾನೆ ಹಿಂಗೆ. ಸೊ ಅವಾಗ ಅದು ಎಷ್ಟು ಬರ್ತದ? 2 kg 400 gram ಬರ್ತದ. ಸೊ ಅಜ್ಜಿಗೆ ಇದು ಈ ಮಾಡಿರ್ತಕ್ಕಂಥ ತಪ್ಪು ಗೊತ್ತಾಗಲ್ಲ. ಯಾಕಂದ್ರೆ ಅಜ್ಜಿಗೆ ಗೊತ್ತಲ್ಲ. ಮೊದಲು ಅಜ್ಜಿ ಬಂದು ತೂಕ ಮಾಡಿ ತೋರಿಸ್ತಾ 1 kg 200 gram ಆಯಿತು. ನೆಕ್ಸ್ಟ್ ಅಜ್ಜಿ ಇನ್ನೂ ಸ್ವಲ್ಪ ದೊಡ್ಡದು ಜಾಸ್ತಿ ಕೊಡು ಅಂತ ಕೇಳುವಾಗ ಅದನ್ನೇ ತಗೊಂಡು ಹೋಗೋದು, ಅದೇ ಚಿಕನ್ ತಗೊಂಡು ಹೋದ, ಫ್ರಿಜ್ನಾಗ ಹೋದ, ಇಟ್ಟಂಗೆ ಮಾಡ್ದ, ಮತ್ತೆ ಅದನ್ನೇ ತೊಗೊಂಡು ಬಂದ. ತೊಗೊಂಬಂದು ತೂಕ ಮಾಡ್ತಾನ, ತನ್ನ ಕೈ ಫ್ರೆಶ್ ಮಾಡಿ ಏನು ಹೇಳ್ತಾನ, ಇದು 4 kg 200 ಇದೆಯಪ್ಪ ಅಂತ ಅಜ್ಜಿಗೆ ಹೇಳ್ತಾನೆ ಈ ಯಾರೋ ಕೊಡ್ತಕ್ಕಂಥ ಮನುಷ್ಯ. ಅಜ್ಜಿ ಒಂದು ಮಾತು ಹೇಳಿದ್ಲು, ಏನು ಹೇಳಿದ್ಲು? ಆಯ್ತಪ್ಪ, ಮೊದಲು 2 kg 1 kg 200 gram, ಇದು 4 kg 200 gram, ಎರಡು ಸೇರಿಸಿ ನನಗೆ ಕೊಡು ಅಂತಾಳ. ಇವನಿಗೆ ಶಾಕ್ ಆಗಿಬಿಡ್ತದ. ಅಯ್ಯೋ, ಯಾಕೆ ಇವನ ಕಡೆ ಇರ್ತಕ್ಕಂಥದ್ದು ಒಂದೇ ಪೀಸು, ಅದು ಒಂದೇ ಒಂದು ಕಟ್ಟು, ಒಂದು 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 ಎಲ್ಬು ಅಥವಾ ಒಂದು ಯಾವುದಾದ್ರು ಒಂದು ಸ್ಪೇಸಲ್ಲಿ 1 kg 200 gram ಮಾತ್ರ ಒಂದು ಕಡೆ ಇದೆ. ಆದರೆ ಇವನು ಒಳಗಡೆ ಹೋಗಿ ತಂದಂಗೆ ಮಾಡಿ ಮತ್ತೆ ಕೊಟ್ಟ, ಮತ್ತೆ ಇವನಿಗೆ ಏನು ಮಾಡೋಕೆ ಅರ್ಥ ಆಗಲ್ಲ. ಅವಾಗ ಏನು ಮಾಡ್ತಾನ, ಅದನ್ನ ತಗೊಂಡೋಗಿ ಫ್ರಿಜ್ಜಲ್ಲಿ ತಲೆ ಇಡ್ತಾನ. ಇವನಿಗೆ ತಲೆ ಓಡಲ್ಲ. ಯಾಕೆ? ಸೊ ಇವನು ಮಾತಾಡೋದಕ್ಕೆ ಆ ಧೈರ್ಯ ಇಲ್ಲ ಇವನಿಗೆ. ಸೊ ಇಲ್ಲಿ ನಾನು ಏನು ಮಾತಾಡ್ತಿದ್ದೆ, ಧೈರ್ಯವುಳ್ಳವರಾಗಿರ್ಕ. ಅದಕ್ಕೆ ಈ ವಿಷಯ ನೆನಪು ಬಂದ ನನಗೆ. ಅಂದರೆ ಇವನು ಮೋಸ ಮಾಡಿದ್ದ, ಇವನಲ್ಲಿ ಯಥಾರ್ಥತೆ ಇರಲಿಲ್ಲ. ಇವನು ಮೋಸ ಮಾಡಿ ಅಜ್ಜಿಗೆ ಯಾಮರ್ಸಿ ಕೊಡ್ಬೇಕು ಅಂದ್ಕೊಂಡಿದ್ದ. ಅಜ್ಜಿ ಕೇಳಿರ್ತಕ್ಕಂಥ ಚಿಕನಿಗೆ ಮೊದಲು ತೂಕ ಮಾಡಿ 1 kg 200 ಹೇಳ್ದ. ನೆಕ್ಸ್ಟ್ ಅದನ್ನ ಡಬಲ್ ಮಾಡಿ ಅದನ್ನೇ ಕೊಡ್ಬೇಕು ಅನ್ಕೊಂಡ. ಕೊನೆಯದಾಗಿ ಅದು ಕೊಡೋಕ್ಕಾಗಲಿಲ್ಲ. ಯಾಕೆ ಹೇಳಿ? ಅಜ್ಜಿ ನೋಡ್ತಾ ಇದ್ಲು, ಇನ್ನೊಂದು ಪೀಸ್ ಎರಡು, ಈಗ ಒಂದು ಮೊದಲೊಂದು ಪೀಸ್ ಎರಡು ಪೀಸ್ ಸೇರಿಸಿ ಕೊಡಬೇಕು, ಅವ್ನು ಕೊಡೋಕ್ಕಾಗಲ್ಲ. ಯಾಕಂತೇಳಿ ಅಲ್ಲಿ ಇರೋದೇ ಒಂದು ಪೀಸು. ಸೊ ಹಾಗಾಗಿ ನಮ್ಮ ಜೀವಿತದಲ್ಲಿ ನಾವು ಯಥಾರ್ಥವಾಗಿರ್ಬೇಕಂತ. ಸೊ ಇವನಿಲ್ಲಿ ಧೈರ್ಯ ಯಾಕೆ ಹೋಯ್ತಂದ್ರ, ಇವನು ತಪ್ಪು, ಇವನು ಸುಳ್ಳು, ಇವನು ಮೋಸ ಮಾಡಿದ್ರೆ ಇವನಲ್ಲಿ ಧೈರ್ಯ ಹೋಯ್ತು ಎಂಬುದು. ಹಾಗಾಗಿ ಈ ರೀತಿಯಾದ ಕಾರ್ಯಗಳು, ಸೈತಾನು ವಂಚಿಸ್ತಕ್ಕಂಥ ಕಾರ್ಯಗಳಿಂದ ನಾವು ಜಯ ಹೊಂದ್ಬೇಕಾದ್ರ ನಾವು ಧೈರ್ಯವುಳ್ಳವರಾಗಿ ಯಥಾರ್ಥವಾಗಿ ದೇವರಿಗೆ ಕಾಣ್ಬೇಕಂತ. ಸೊ ನಾಲ್ಕನೇದಾಗಿ ಇಲ್ಲಿ ಏನು ಹೇಳ್ತದ? ಒಂದೇ ಮನಸ್ಸುಳ್ಳವರಾಗಿರಿ ಎಂಬುದಾಗಿ. ಸೊ ನನ್ನ ನಿನ್ನ ಜೀವಿತದಲ್ಲಿ ಸಹಿತವಾಗಿ ನಾವು ಒಂದು ಮನಸ್ಸುಳ್ಳವರಾಗಿರ್ಬೇಕಂತ. ಸೊ ಒಂದು ಮನಸ್ಸಂದ್ರೆ ಐಕ್ಯತೆ. ದೇವ್ರ ವಾಕ್ಯ ಏನು ಹೇಳ್ತದ? ಒಂದು ಮನಸ್ಸಿಂದ ನೀವು ಪ್ರಾರ್ಥಿಸುವಾಗ ಆ ಪ್ರಾರ್ಥನೆ ದೇವ್ರು ಕೇಳ್ತಾರಂತ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಈ ಬರುವ ಹೊಸ ದಿವಸಗಳಲ್ಲಿ ದೇವರು ದೊಡ್ಡ ಕಾರ್ಯ ಮಾಡ್ಬೇಕಾರ ನಾವು ಐಕ್ಯವುಳ್ಳವರಾಗಿ ನಾವು ಪ್ರಾರ್ಥಿಸಬೇಕೆಂಬುದಾಗಿ, ಒಂದು ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥಿಸಬೇಕಂತ. ಸೊ ಒಂದು ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥಿಸದಿದ್ದರೆ ಒಂದು ದೊಡ್ಡ ಜಯ ಸಿಗಲ್ಲ ನಮಗೆ, ಅಥವಾ ವಿಕ್ಟ್ರಿ ಸಿಗಲ್ಲ ಅಂತ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ತಿಳ್ಕೊಳ್ರಿ, ನಾವು ನಾಲ್ಕನೇದಾಗಿ ಏಕ ಮನಸ್ಸುಳ್ಳವರಾಗಿ ನಾವು ಪ್ರಾರ್ಥಿಸ್ಬೇಕು. ದೇವ್ರ ವಾಕ್ಯ ಇಲ್ಲಿ ಏನು ಹೇಳ್ತದ? ಕಡೇ ಮಾತುಗಳು. ಸೊ ಮೊದಲಾಗಿ ದೇವ್ರ ಕಡೇ ಮಾತುಗಳೇನೆಂದರೆ ನೀವು ಸಂತೋಷವಾಗಿರಿ, ಎರಡನೇದಾಗಿ ಕ್ರಮಪಡಿಸಿಕೊಳ್ಳಿರಿ, ಮೂರನೇದಾಗಿ ಧೈರ್ಯವುಳ್ಳವರು, ನಾಲ್ಕನೇದಾಗಿ ಒಂದೇ ಮನಸ್ಸುಳ್ಳವರಾಗಿರಿ ಎಂಬುದಾಗಿ. ಸೊ ಐದನೇದಾಗಿ ಸಮಾಧಾನದಿಂದಿರಿ ಎಂಬುದಾಗಿ. ಹಾಲೆಲೂಯಾ. ನನ್ನ ನಿನ್ನ ಜೀವಿತದಲ್ಲಿ ದೇವ್ರು ಹೇಳ್ತಕ್ಕಂಥ ಕಡೇ ಮಾತುಗಳು, ದೇವ್ರು ಹೇಳ್ತಕ್ಕಂಥ ಕಡೇ ಮಾತು ಏನಂದರೆ ನೀವು ಸಮಾಧಾನದಿಂದಿರಿ, ನೀವು ಗಲಿಬಿಲಿ ಪಡಿಸಿಕೊಳ್ಬೇಡ್ರಿ, ನಿಮ್ಮ ಮನಸ್ಸನ್ನು ಗಲಿಬಿಲಿ ಪಡಿಸಿಕೊಳ್ಬೇಡ್ರಿ, ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಮಾಡಬೇಡ್ರಿ, ನೀವು ಸಮಾಧಾನದಿರ್ರಿ ಎಂಬುದಾಗಿ. ನನ್ನ ದೇವರು ಯಾರು? ಆತನು ಸಮಾಧಾನದ ಅರಸನು, ಆತನು ಯೆಹೋವ ಶಾಲೋಮ್ ಆಗಿದ್ದಾನೆ. ಸೊ ಯೆಹೋವ ಶಾಲೋಮ್ ಆಗಿರ್ತಕ್ಕಂಥ ದೇವರ ಮಕ್ಕಳಾಗಿರ್ತಕ್ಕಂಥ ನಾನು ನೀನು ನಾವು ಸಮಾಧಾನದಿರ್ಬೇಕಂತ. ಒಂದು ಕಡೆ ದೇವರ ವಾಕ್ಯ ಈಗ ಬರೆಯಲ್ಪಟ್ಟಿದೆ, ಸಾಧ್ಯವಾದರೆ ಎಲ್ಲರ ಸಂಗಡ ನೀವು ಸಮಾಧಾನದಿದ್ದೀರಿ ಎಂಬುದಾಗಿ. ಸೊ ಅಲ್ಲಿ ವಾಕ್ಯ ಹಿಂಗೆ ಬರೆಯಲ್ಪಟ್ಟಿದೆ, ಏನಂತ? ಎಲ್ಲರ ಸಂಗಡ. ಸೊ ಹಾಗಾಗಿ ಒಂದು ವೇಳೆ ನಾವು ದೇವರ ಮಕ್ಕಳ ಜೊತೆ ಅಷ್ಟೇ ಸಮಾಧಾನ ಇರುವುದಲ್ಲ, ಈ ಲೋಕದಲ್ಲಿ ನಮ್ಮ ನೆರೆಯವರು, ನಮ್ಮ ಪಕ್ಕದಲ್ಲ ಎಷ್ಟೋ ಜನ ಇರ್ತಾರ, ನಮ್ಮ ಅಣ್ಣ ತಮ್ಮ ಚಿಕ್ಕಪ್ಪ ಪಕ್ಕದ ಮನೆಯವರು ಎಷ್ಟೋ ಜನ ಇರ್ತಾರ. ಅವ್ರ ಜೊತೆ ನಾವೇನು ಯಾವ ರೀತಿ ಇರ್ಬೇಕಂತ? ಸಮಾಧಾನದಿಂದ ಇರ್ಬೇಕಂತ. ಸೊ ದೇವ್ರು ಹೇಳ್ತಕ್ಕಂಥ ಈ ಕಡೇ ಮಾತುಗಳು ಅಂದರೆ ಐದನೇದಾಗಿ ನಾವು ಸಮಾಧಾನ ಆಗಿರ್ಬೇಕಂತ, ನಮ್ಮಿಂದ ಸಾಧ್ಯವಾದಷ್ಟು ಸಮಾಧಾನ ಆಗಿರ್ಬೇಕಂತ. ಸೊ ನಾವು ಗಲಿಬಿಲಿ ಪಡಿಸ್ಕೊಳ್ಬಾರ್ದು. ಒಂದು ವೇಳೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿ ಜೊತೆ ನಾವು ಜಗಳ ಆಡಿದರೆ ಅವನಿಗೆ ಸಮಾಧಾನ ಇಲ್ಲ ತಿಳ್ಕೊಳ್ಳಿ, ನಮಗೆ ಆಡಿರ್ತಕ್ಕ ನಮಗೆ ಸಮಾಧಾನ ಯಾಕೆ ಮನಸ್ಸು ಗಲಿಬಿಲಿ ಆಗ್ತದಂತ. ಸೊ ಈಗ ಒಂದು ಕೈ ತೋರಿಸ್ತಾ ಇದ್ದೇನೆಂದ್ರೆ ಇದು ಒಂದು ಬೆರಳು ನಿಮ್ಮ ಕಡೆ ಇದೆ, ಈ ಮೂರು ಬೆರಳಿದೆಯಲ್ಲ ನನ್ನ ಕಡೆ ಇದೆ ಅಂತ. ಹಾಗಾಗಿ ಈ ಮೂರು ಬೆರಳು ಬಗ್ಗೆ ನಾನು ಯೋಚನೆ ಮಾಡ್ಕೊಳ್ಬೇಕಂತ. ಸೊ ನಾನು ಸಮಾಧಾನ ಇರಬೇಕೆಂಬುದಾಗಿ. ಹಾಗಾಗಿ ಐದನೇದಾಗಿ ಸಮಯ ಹೆಚ್ಚಾಗಿ ಹೋಗ್ತಾ ಇದೆ, ಸಮಾಧಾನ. ಸೊ 2 ಕೊರಿಂಥ 13ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಹೇಳಿದ ಹಾಗೆ, ಸೊ ಐದನೇದಾಗಿ ಸಮಾಧಾನದಿಂದ ಇರ್ಬೇಕಂತ, ಮತ್ತು ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನೆಂಬುದಾಗಿ. ಹಾಲೆಲೂಯ. ದೇವ್ರ ಕಡೆ ಮಾತುಗಳು, ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಮ್ಮ ಸಂಗಡ ಇರ್ತಾರ. ಬರುವ ಹೊಸ ದಿನಗಳಲ್ಲಿ ನಮ್ಮ ಸಂಗಡ ಇರಬೇಕಾದ್ರ ಹೇಳಿರ್ತಕ್ಕಂಥ ಈ 5 ಕಾರ್ಯಗಳಲ್ಲಿ ನಮ್ಮನ್ನು ನಾವು ಕ್ರಮಪಡಿಸಿಕೊಳ್ಳೋಣ. ಹಾಲೆಲೂಯ. ಸೊ ಈ 5 ಕಾರ್ಯಗಳಲ್ಲಿ ನಾವಿರುವಾಗ ಮೊದಲಾಗಿ ಹಾಲೆಲೂಯ ನಾವು ಸಂತೋಷವುಳ್ಳವರಾಗಿರ್ಬೇಕು. ಎರಡನೇದಾಗಿ ನಾವು ಕ್ರಮಪಡಿಸಿಕೊಳ್ಳಬೇಕಾಗಿದೆ. ಮೂರನೇದಾಗಿ ಧೈರ್ಯವುಳ್ಳವರಾಗಿರಬೇಕಾಗಿದೆ. ನಾಲ್ಕನೇದಾಗಿ ಒಂದೇ ಮನಸ್ಸುಳ್ಳವರಾಗಿರಬೇಕಾಗಿದೆ. ಐದನೇದಾಗಿ ನಾವು ಸಮಾಧಾನವಾಗಿರುವಾಗ ಈ ಐದು ವಿಷಯದಲ್ಲಿ ನಾವು ಐದು ವಿಷಯದಲ್ಲಿ ದೇವರು ನಮ್ಮ ಬಲ ಹೇಳ್ತಾ ಇದ್ದಾರೆ. 5 ವಿಷಯದಲ್ಲಿ ನಾವು ಕ್ರಮಪಡಿಸಿಕೊಳ್ಳುವಾಗ ಬರುವ ಹೊಸ ದಿನಗಳು ನಮ್ಮ ಜೀವಿತದಲ್ಲಿ ದೇವರ ವಾಕ್ಯ ಏನು ಹೇಳ್ತದಲ್ಲಿ, ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನೆಂಬುದ ಹಾಗೆ ದೇವರು ನಮ್ಮ ಸಂಗಡ ಇರ್ಬೇಕಾ. ಈ ಕಡೆಯ ಮಾತುಗಳು ಇನ್ನೂ ಬಹಳ ಕಡೆ ಮಾತುಗಳಿದೆ. ಕರ್ತನ ಚಿತ್ತವಾದರೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಸೊ ಈ ಸಮಯ ಹೆಚ್ಚಾಗಿ ಆಗೋದ್ರಿಂದ ಸೊ ಹಾಗಾಗಿ ಈ ಕಡೆಯ ಮಾತುಗಳು ಅಥವಾ ಕಡೆಯ ಮಾತೇನೆಂದರೆ, ಇಲ್ಲಿ ವಾಕ್ಯ ಈ ಬಗ್ಗೆ ಕಡೆಯ ಮಾತೇನೆಂದರೆ, ಸೊ ವಾಕ್ಯ ಹಂಗೆ ಬರೆಯಲ್ಪಟ್ಟಿದೆ ಅಲ್ಲಿ, ಕಡೆಯ ಮಾತೇನೆಂದರೆ, ಸಹೋದರರೇ ಸಂತೋಷ ಪಡಿರಿ, ಕ್ರಮಪಡಿಸಿಕೊಳ್ಳಿರಿ, ಧೈರ್ಯವುಳ್ಳವರಾಗಿರಿ, ಒಂದೇ ಮನಸ್ಸುಳ್ಳವರಾಗಿ ಸಮಾಧಾನದಿಂದಿರಿ. ಆಗ ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನೆಂಬುದಾಗಿ. ನನ್ನ ದೇವರು ನಮ್ಮ ಸಂಗಡ ಇರಬೇಕಾದ್ರೆ, ನಾವು ಸಮಾಧಾನದಿಂದಿರಬೇಕಾದ್ರೆ, ಈ 5 ಕಾರ್ಯಗಳಲ್ಲಿರುವಾಗ ದೇವರು ನಮ್ಮ ಸಂಗಡ ಇದ್ದು ನಾವು ಮಾಡ್ತಕ್ಕಂಥ ಎಲ್ಲ ವಿಷಯದಲ್ಲಿ ನಮಗೆ ಜಯ ಕೊಟ್ಟು ಆತನ ನಡೆಸುವವರಾಗಿದ್ದಾರೆ. ಈ ಕಡೆ ದಿನಗಳು, ಈ ವರ್ಷದ ಈ ಕಡೆ ದಿನಗಳಾಗಿರ್ಬೋದು, ಬರುವ ಹೊಸ ವರ್ಷದಲ್ಲಿ ದೇವರು ನಮ್ಮ ಜೊತೆಯಲ್ಲಿ ಕಾರ್ಯ ಮಾಡಬೇಕಾದ್ರೆ ಈ 5 ಕಾರ್ಯಗಳಲ್ಲಿ ನಮ್ಮನ್ನು ನಾವು ಕ್ರಮಪಡಿಸಿಕೊಳ್ಳೋಣಪ್ಪ. ಕರ್ತನೇ, ಈ ವಾಕ್ಯಕ್ಕಾಗಿ ಸ್ತೋತ್ರಿಸಪ್ಪ. ಈ ಒಂದು ವಾಕ್ಯದಲ್ಲಿ ಸಪ್ಪ, ಓ ಕಡೆಯ ಮಾತುಗಳೆಂಬುದಾಗಿ ನಮ್ಮ ಕಡೆಯ ದಿನಗಳಲ್ಲಿ ನಾವಿರ್ತಕ್ಕಂಥ ಈ ಕಡೆಯ ದಿನಗಳಲ್ಲಿ ಎಸಪ್ಪ ನಮ್ಮನ್ನು ಎಚ್ಚರಿಸಿದ ರಾಜ, ನಿನ್ನ ಬರುವಿಕೆ ಸಮೀಪವಾಗಿರುವಾಗ, ಈ ಹೌದು ರಾಜ, ಈ ದಿನಗಳು ಕಡೆ ದಿನಮಾನಗಳಾಗಿರುವಾಗ ನಮ್ಮನ್ನು ನಾವು ಕ್ರಮಪಡಿಸಿಕೊಂಡವರಾಗಿ, ಸಂತೋಷವುಳ್ಳವರಾಗಿ, ಧೈರ್ಯವುಳ್ಳವರಾಗಿ, ಸಮಾಧಾನವುಳ್ಳವರಾಗಿ, ಓ ಕರ್ತನೆ ಸಪ್ಪ ಹಾಲೆಲೂಯ, ಒಂದೇ ಮನಸ್ಸುಳ್ಳವರಾಗಿ ಎಸಪ್ಪ ನಿನ್ನಲ್ಲಿ ನಾವು ಯಥಾರ್ಥವಾಗಿ ಕಾಣುವಾಗ ಎಸಪ್ಪ, ನಮ್ಮ ಜೊತೆ ಇರ್ತೇನೆಂಬುದಾಗಿ ವಾಗ್ದಾನ ಮಾಡ್ತಾ ಇದೆ. ಹಾಲೆ ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನೆಂಬುದಾಗಿ. ನಮ್ಮ ಸಂಗಡಿದ್ದು ಬರುವ ಹೊಸ ದಿನಗಳಲ್ಲಿ ರಾಜ ನೀನು ಹೊಸ ಕಾರ್ಯಗಳನ್ನು ಮಾಡು ಎಸಪ್ಪ. ಈ ವರ್ಷದಲ್ಲಿ ನೀನು ವಾಗ್ದಾನ ಮಾಡಿದೆಲ್ಲ ರಾಜ, ಹೊಸ ಚಿಗುರು ಎಂಬುದಾಗಿ. ಬರುವ ಹೋದ ಜನವರಿ ತಿಂಗಳಲ್ಲಿ ನೀನು ವಾಗ್ದಾನ ಮಾಡಿದೆ ಹೊಸ ಚಿಗುರು ಎಂಬುದಾಗಿ. ನಾವು ಎಷ್ಟೋ ಚಿಗುರಿದ್ದೀವಿ ರಾಜ, ಎಷ್ಟೋ ವೃದ್ಧಿಯಾಗಿದ್ದೀವಿ ಆತ್ಮದಲ್ಲಿ. ಈ ಕಡೆ ದಿನಗಳಲ್ಲಿ ರಾಜ ನಮ್ಮ ಸಂಗಡಿದ್ದು ಬರುವ ಹೊಸ ವರ್ಷದಲ್ಲಿ ರಾಜ ನೀನು ಹೊಸ ಕಾರ್ಯಗಳನ್ನು ಮಾಡು. ಪ್ರಾರ್ಥನೆ ಕೇಳಿದೆ, ಅದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise.